ರಾಯಬಾಗ ತಾಲೂಕಿನ ಅಳಗವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮನೆಗಳ ಮಂಜೂರು ಮಾಡುವುದಕ್ಕೆ ಶಾಸಕ ಮಹೇಂದ್ರ ತಮ್ಮಣ್ಣವರ ಆಪ್ತ ಸಹಾಯಕ ತಲಾ ಎರಡು ಸಾವಿರ ಹಣ ಪಡೆದಿದ್ದಾರೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಸುನಿಲ್ ಕಾಂಬ್ಳೆ ಆರೋಪಿಸಿದ್ದಾರೆ. ಚಿಕ್ಕೋಡಿ ಪ್ರವಾಸ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು,
ಓಕೆ, ಹೇಳಣ್ಣ, ಏನು ಹೇಳ್ತೀವಿ?
ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಮಾನ್ಯ ಮಾಜಿ ಶಾಸಕರಾದ ಶ್ರೀ ಪಿ ರಾಜು ಅವರು ಮನೆ ಹಂಚಿಕೆ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಮನೆ ಹಂಚಿಕೆ ಮಾಡಿ ಮೂರ್ನೂರ ನಲವತ್ತೊಂಬತ್ತು ನಮ್ಮ ಗ್ರಾಮ ಪಂಚಾಯತಿಗೆ ವಿಂಗಡಣೆ ಮಾಡಿ ಕೊಟ್ಟಿದ್ದರು. ಅದರೊಳಗೆ ಎಸ್ ಸಿ ಎಸ್ ಟಿ ಬಂದದ್ದು ಅರವತ್ತು ಮನೆ. ನೀತಿ ಸಂಹಿತೆ ಜಾರಿಯಾದ ಕಾರಣ ಅದನ್ನು ಹಕ್ಕುಪತ್ರ ಕೊಡಲು ಆಗಲಿಲ್ಲ. ನಂತರ ನಮ್ಮ ಸ್ಥಳೀಯ ಶಾಸಕರು ಆಗಿರುವ ಕಾಂಗ್ರೆಸ್ ಅಧ್ಯಕ್ಷ ನನಗೆ ಹಕ್ಕಿಲ್ಲ ಅಂತ ಪ್ರಶ್ನೆ ಮಾಡಿದರು. ಗ್ರಾಮ ಸಭೆಯಲ್ಲಿ ಬಂದು ಹಕ್ಕುಪತ್ರ ಕೊಟ್ಟರು ತೊಂಬತ್ತೊಂದು ಮನೆಯದ. ಅವಾಗ ನಾನು ಪ್ರಶ್ನೆ ಮಾಡಿದಾಗ ಇನ್ನುಳಿದ ಮನೆ ಯಾಕೆ ಕೊಡಲಿಲ್ಲ ಅಂದಾಗ ಪ್ರದೀಪ್ ಹಾಲ್ಗುಣೆ, ಕುಡಚಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ನಿನಗೆ ಕೇಳುವಂತ ಹಕ್ಕಿಲ್ಲ ನಮ್ಮ ಶಾಸಕರನ್ನಂತ ಪ್ರಶ್ನೆ ಮಾಡಿದರು. ಉಳಿದಂಥ ಫಲಾನುಭವಿಗಳಿಗೆ ಹಣ ಕೊಡದೇ ಇರುವ ಕಾರಣ ಮಾನ್ಯ ಶಾಸಕರು, ಕುಡಚಿ ಬ್ಲಾಕ್ ಅಧ್ಯಕ್ಷರು, ನಾವು ಗ್ರಾಮ ಸಭೆಯಲ್ಲಿ ಪ್ರಶ್ನೆ ಮಾಡಿದಾಗ ನನ್ನ ಗಮನಕ್ಕೆ ಇರುವುದಿಲ್ಲ ಅಂತ ಮಾನ್ಯ ಶಾಸಕರ ಹರಿಕೆ ಉತ್ತರ ನೀಡಿದರು. ನಾನು ಈ ಪ್ರೆಸ್ಮೆಂಟ್ ಮೂಲಕ ಮಾನ್ಯ ಶಾಸಕರಿಗೆ ಕೇಳಲು ಇಷ್ಟಪಡುವುದೇನೆಂದರೆ, ಮುಂಜೂರಾದ ಮನೆಗಳು ಮನೆಗಳಿಗೆ ನನ್ನ ದಲಿತ ಸಮಾಜಕ್ಕೆ ಮುಂಜೂರಾದ ಆದೇಶ ಪತ್ರ ನೀಡಿದ ಸಂಖ್ಯೆ ಎಷ್ಟು? ನಮಗೆ ನೀಡಿದ ಸಂಖ್ಯೆ ಅವ್ರದ್ದು ಸೊನ್ನೆ. ನಮಗೊಂದು ಅಪ್ರೂವಲ್ ಕೊಟ್ಟಿಲ್ಲ. ನಮ್ಮ ಶಾಸಕರ ದಲಿತ ಸಮಾಜಕ್ಕೆ ಮನೆಗಳು ಕುಡಿದು ಸೊನ್ನೆ ಆಗಿಬಿಟ್ಟೈತ್ರಿ. ಅದು ಇದು ಅನ್ಯಾಯ ಹೌದು ಅಲ್ಲೋ ನಮ್ಮ ದಲಿತರಿಗೆ? ಅವ್ರು ಅನ್ಯಾಯ ಆಗೈತಿಲ್ ಕೇಳ್ತಾರೆ. ನಮಗೆ ಶೂನ್ಯ ಮನೆ ಆದಾಗ ನಮಗೆ ಅನ್ಯಾಯ ಆಗೈತೋ ಇಲ್ಲೋ? ನನ್ನ ತೆಕ್ ಪ್ರೂವ್ ಐತ್ರಿ. ಮನೆಗಳು ಹಕ್ಕುಪತ್ರ ಬಂದಿದ್ರು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಾಗ ಮಾನ್ಯ ಪ ಮಾಜಿ ಶಾಸಕರು ಪಿ ರಾಜು ಅವರು ತಂದ ಮನೆಗಳ್ರಿ. ಅವ್ರಿಗೆ ಹಕ್ಕುಪತ್ರ ಕೊಡೋದು ನೀವು ಆತ್ರಿ ಇನ್ನೂವರೆಗೂ. ಬಸ್ಸ ವಸತಿ ಯೋಜನೆ ತೊಂಬತ್ತೊಂದು ಮನೆಗಳು ಬಾಕಿದವ್ರು, ರೊಕ್ಕ ಕುಡುಲ್ದವ್ರು ಇವು.
ಹ್ಞೂ
ಇವು ಎರಡು ಸಾವಿರ ರೂಪಾಯಿ ಕುಡುಲ್ದವ್ರು. ಇವನ್ ಮನೆಗಳು ಇದನ್ನ ಹಕ್ಕುಪತ್ರ ನೀಡಿಲ್ಲ. ಹೆತ್ ಅಂಬೇಡ್ಕರ್ ಆವಾಸ್ ಯೋಜನೆ ರೀ ಮನೆಗಳ್ರಿ, ಅವು ಇದನ್ನಾಗಿಲ್ರಿ.
ಇವು ಯಾವ್ಯಾವ ರೀ ರೊಕ್ಕ ಕೊಡಲ್ದವ್ರು?
ಹಾ, ರೊಕ್ಕ ಕುಡುಲ್ದವ್ರು, ರೊಕ್ಕ ಕುಡುಲ್ದವ್ರು ಇವ್ರು ರೀ. ಪ್ರದೀಪ್ ಹಾಲ್ಗುಣೆ ಕುಡಚಿ ಬ್ಲಾಕ್ ಅಧ್ಯಕ್ಷರಿಗೆ ಹಣ ಕೊಟ್ಟವ್ರಿಗೆ ಹೇಗೆ ಬಂತು ನನ್ನ ಪ್ರಶ್ನೆ. ತೊಂಬತ್ತೊಂದು ಮನೆಗೆ ಎರಡು ಸಾವಿರ ಅಂತೆ ಕೊಟ್ಟಂತ ಮನೆಗಳಿಗೆ ಹಕ್ಕುಪತ್ರ ಏಕೆ ನೀಡಿದ್ರಿ, ಹೇಗೆ ಬಂತು? ಇನ್ನುಳಿದ ಆದೇಶ ಪತ್ರ ಏಕೆ ಬರಲಿಲ್ಲ? ಇದು ಸಾಕ್ಷ್ಯ ಸಮೇತ ಅಲ್ಲ.
ನಾನು ಕೇಳಿರೋ ಪ್ರಶ್ನೆ ಸಾಕ್ಷಿ ಸಮೇತ ಅಲ್ಲ, ಹೌದು ಅಲ್ಲೋ? ಪ್ರದೀಪ್ ಹಾಲ್ಗುಣೆಯವರು ಉತ್ತರ ಇದು. ಇವತ್ತಿನ ಪ್ರೆಸ್ ಮೀಟ್ ಮೂಲಕ ಮಾನ್ಯ ಶಾಸಕರಿಗೆ, ಕುಡಚಿ ಬ್ಲಾಕ್ ಅಧ್ಯಕ್ಷರಿಗೆ ನನ್ನ ದಲಿತ ಸಮಾಜದ ಮನೆಗಳ ಮಂಜೂರು ಆಗಲೇಬೇಕು. ಆಗುವವರೆಗೆ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ನನ್ನ ಫಲಾನುಭವಿಗಳಿಗೆ ಹಣ ವಾಪಸ್ ನೀಡುವವರೆಗೆ ನನ್ನ ಹೋರಾಟ ನಿರಂತರವಾಗಿರುತ್ತದೆ. ಹಣ ತಗೊಂಡಂತ ಹಣವನ್ನು ವಾಪಸ್ ನೀಡುವವರೆಗೆ ನನ್ನ ಹೋರಾಟ ನಿಲ್ಲುವುದಿಲ್ಲ. ನನ್ನ ಮೇಲೆ ಸುಳ್ಳು ಆರೋಪ ಮಾಡಿ ಕೇಸ್ ದಾಖಲಿಸುತ್ತೇನೆಂದು ಹೇಳಿರುವ ಪ್ರದೀಪ್ ಹಾಲ್ಗುಣೆಯವರಿಗೆ ಸ್ವಾಗತ ನೀಡ್ತೇನೆ ನಾನು. ಅವ್ರು ನಮ್ಮ ಮೇಲೆ ಕೇಸ್ ನೀಡಲ್ರಿ. ದಲಿತರ ಮೇಲೆ ಎಷ್ಟು ಕೇಸ್ ಮಾಡ್ತಾರೆ? ಕುಡಚಿ ಮತಕ್ಷೇತ್ರದ ಮೂವತ್ತೊಂದು ಹಳ್ಳ್ಯಾಗ ಎಷ್ಟು ಮಂದಿಗೆ ಮಾಡ್ತಾರೆ ದಲಿತರ ಮೇಲೆ ಮಾಡಲಿ, ನಾವು ಅದನ್ನ ಖಂಡಿಸ್ತೇವೆ. ನಮ್ಮ ದಲಿತರ ಪ್ರಶ್ನೆ ಮಾಡಬೇಕು ಮಾಡಬಾರ್ದು, ಮಾನ್ಯ ಶಾಸಕರನ್ನ ಕೇಳಬೇಕು ಕೇಳಬಾರ್ದು. ಕೇಳ್ರೆ ಇವ್ರು ನಮ್ಮ ಮೇಲೆ ಕೇಸ್ ಹಾಕ್ತಾರ, ಕೇಸ್ ಮಾಡ್ತೀನಿ ಅಂತ ಅಂಜಿಕೆ ಹಾಕ್ತಾರೆ. ನಾನು ಒಬ್ಬ ಜ ಜನಪ್ರತಿನಿಧಿಯಾಗಿ, ನಾನು ಗ್ರಾಮ ಪಂಚಾಯತಿ ಸದಸ್ಯನಾಗಿ ನನ್ನ ದಲಿತ ಸಮಾಜಕ್ಕೆ ಅನ್ಯಾಯವಾದರೆ ನಾನು ಧ್ವನಿ ಎತ್ತಬೇಕೋ ಎತ್ತಬಾರ್ದು? ನನ್ನ ನನ್ನ ಗ್ರಾಮ ಪಂಚಾಯತಿಯಲ್ಲಿ ನಾನು ಒಬ್ಬ ದಲಿತ ಸದಸ್ಯನಾಗಿ ನನ್ನ ಅಂಬೇಡ್ಕರ್ ಆವಾಸ್ ಯೋಜನೆ ಮನೆಗಳು ಒಂದೂ ಬಂದಿಲ್ಲ, ಒಂದು ಹಕ್ಕುಪತ್ರ ನೀಡೇ ಇಲ್ಲ. ಯಾಕೆಂದರೆ ಇವ್ರಿಗೆ ದುಡ್ಡು ಕೊಡ್ಲಾಗಂತಲೇ ನಮ್ಮ ಸಮಾಜದಲ್ಲಿ ನಾವು ದುಡ್ಡು ಕೊಡುವಂತ ಇದನ್ನಿಲ್ಲ. ಇದು ಒಂದೇದು. ಎರಡನೇದು, ಬಸವ ವಸತಿ ಯೋಜನೆ ತೊಂಬತ್ತೊಂದು ಮನೆಗಳು ಮಾತ್ರ ಕೊಟ್ಟಿದ್ದಾರೆ, ಹಕ್ಕುಪತ್ರ ನೀಡ್ಯಾರ. ಇನ್ನೂ ಉಳಿದ ಮನೆಗಳು ಹಕ್ಕುಪತ್ರ ನೀಡಿಲ್ಲ. ರೊಕ್ಕ ಕೊಟ್ಟವ್ರಿಗೆ ಮಾತ್ರ ಮನೆ ಹಂಚಿಕೆ, ರೊಕ್ಕ ಕೊಡಲ್ದವ್ರಿಗೆ ಹಂಚಿಕೆ ಇಲ್ಲ. ಹಾಗಾದ್ರೆ ನಂದು ಶಾಸಕರ ಪ್ರಶ್ನೆ ಏನು, ನಮ್ಮ ರಿಸರ್ವ್ ಶಾಸಕರಿದ್ದು ಇವ್ರು ಅಭಿವೃದ್ಧಿ ಹೇಗೆ ಮಾಡ್ತಾರೋ? ನನ್ನ ಪ್ರಶ್ನೆ, ಮನೆ ಹಂಚಿಕೆ ಆದ್ರೆ ಸೀರಿಯಲ್ ಪ್ರಕಾರ ಬರ್ತದೆ, ಸೀರಿಯಲ್ ಪ್ರಕಾರ ಬಂದಿಲ್ಲ. ಯಾರು ದುಡ್ಡು ಕೊಟ್ಟರೋ ಅಂಥವ್ರನ್ನ ಕಲೆಕ್ಟ್ ಮಾಡಿ, ಅಂಥವ್ರಿಗೆ ಮಾರ್ಕ್ ಮಾಡಿ, ಅಂಥವ್ರ ಮನೆಯನ್ನು ಹಂಚಿಕೆ ಮಾಡಿದ್ದಾರೆ. ನನ್ನ ತಕ್ಕ ಲಿಸ್ಟ್ ಇದೆ, ಬೇಕಾದ್ರೆ ನೋಡ್ಕೋಬಹುದು.
ಒಟ್ಟ ಅಲ್ಲ, ನಿಮ್ಮ ಆರೋಪ ಏನ? ಶಾಸಕರ ದುಡ್ಡು ತಗೊಂಡು ಮನಿ ಮಂಜೂರಾತಿ ಮಾಡಿಕೊಟ್ಟಿದ್ದಾರೆ ತೊಂಬತ್ತೊಂದು ಮಂದಿ.
ಹಾ ಹೌದು, ಹಾ ನೇರ ಶಾಸಕರು ಶಾಸಕರ ಮುಂದೆ ನಾನು ಕೇಳಿದೆ, ಪ್ರಶ್ನೆ ಮಾಡಿದೆ ಗ್ರಾಮ ಸಭೆಯಲ್ಲಿ.
ಹ್ಮ್ ಅದ ನೇರ ಆರೋಪ ಮಾತಾಡೋದು ಶಾಸಕರ ವಿರುದ್ಧ. ಹ್ಮ್ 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 ಹ್ಮ್
ಏನಂತ್ರಿ, ನನ್ನ ಎರಡ್ ಸಾವಿರ ರೂಪಾಯಿ ತಗೊಂಡು ಇದನ್ನ ಮಾಡಿದವರು.
ಹ್ಮ್ ಹ್ಮ್ ನಿನ್ನ ಗಮನಕ್ಕಿಲ್ಲ.
ಶಾಸಕರು ಹರಕೆ ಉತ್ತರ ನೀಡಿದ್ರು, ನನ್ನ ಗಮನಕ್ಕಿಲ್ಲ ಅಂತ. ಹಾ, ಹರಕೆ ಉತ್ತರ ನೀಡಿದ್ರು.
ಹ್ಮ್ ಹ್ಮ್
ಶಾಸಕರು ಜನಸಾಮಾನ್ಯರ ಮುಂದೆ ಪ್ರಶ್ನೆ ಮಾಡಿದಾಗ ನನ್ನ ಹತ್ರ ವಿಡಿಯೋ ಬಿ ಇದೆ ಅದು.
ಹ್ಮ್ ಹ್ಮ್
ಎರಡ್ ಸಾವಿರ ರೂಪಾಯಿ ಕೊಟ್ಟು ನಾನಾ ತಂದನಂತೂ ಒಬ್ರು ಮಾತನಾಡ್ತಾರೆ.
ಹ್ಮ್ ಹ್ಮ್
ಮಾತನಾಡಿದಾಗ ಶಾಸಕರು ಯಾಕೆ ಮೌನ ಆಗ್ತಾರೋ ನನ್ನ ಪ್ರಶ್ನೆ.
ಹ್ಮ್ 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 ಹ್ಮ್
ಶಾಸಕರ ಅಧಿಕಾರಿ ಯಾವ ಅಧಿಕಾರಿ ಫಸ್ಟಪ್ಪ ಅಂತ ಕೇಳುವಂತ ಹಕ್ಕಿಲ್ಲ ಶಾಸಕರಿಗೆ.
ಹ್ಮ್ ಹ್ಮ್
ಕೇಳಬಹುದಿತ್ತು ಜನಸಾಮಾನ್ಯರ ಮುಂದೆ.
ಹ್ಮ್ ಹ್ಮ್
ಅಂದ್ರೆ ನಮಗೀಗೂ ಮೌನ ಆಗಿದ್ದ ಮೌನ ಆಗಿದ್ದಕ್ಕೆ ಶಾಸಕರ ಆಪ್ತರು ಮಾಡಿ ಶಾಸಕರ ಆಪ್ತರ ಕೈಲಿ ಹೇಳಿ ವಸೂಲಿ ಮಾಡ್ಲಾಕ ಹೇಳ್ಯಾರ ಅಂತ ನಮ್ಗ ಅನಿಸ್ತದ.
ಹ್ಮ್ ಹ್ಮ್ ಸರಿ ಸರಿ, ಆಯ್ತು.
ಓಕೆ ಓಕೆ.
ಸುಳ್ಳು ಆರೋಪ ಮಾಡಿ ದಬ್ಬಾಳಿಕೆ ಮಾಡುತ್ತಿದ್ರು. ನನ್ನ ಜೀವಕ್ಕೆ ಆಗಲಿ ನನ್ನ ವೃತ್ತಿಯಲ್ಲಿ ಆಗಲಿ ಏನಾದರೆ ಧಕ್ಕೆಗಳಾದರೂ ಕುಡಚಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮಾನ್ಯ ಕುಡಚಿ ಶಾಸಕರು ಕಾರಣ.
ಹ್ಞೂ
ಹ್ಮ್ ಹ್ಮ್ ಹ್ಮ್.
ಓಕೆ.
ಇದೇಗೇನಿಲ್ಲ, ನಿಮ್ಗೆ ಸಾಕ್ಷಿ ಬೇಕಾತಂದ್ರೆ ಸಾಕ್ಷಿ ತೋರ್ಸ ನೋಡಿ ಇಲ್ಲಿ.